ಇದೇನಿದು ಈ ದೇವದಾಸನ ಮರ್ಮ ಏನು ಅಂತ ನನಗೊಂದು ತಿಳಿತಾನೇ ಇಲ್ಲ. ಆದ್ರೆ ಅವನು ಮಾಡೋ ಪಾತ್ರದಲ್ಲಿ ನನಗೊಂದು ಪಾತ್ರ ನಿರ್ವಹಿಸ್ತಿದ್ದಾನೆ. ಅವನು ಹೇಳಿದ ಹಾಗೆ ನಾನು ಕೇಳಲೇಬೇಕು. ಆದ್ರೆ ಆ ಜಯರಾಜನಿಗೆ ನಾನೊಂದು ಬಲೆ ಬೀಸಿರುವೆ. ಆದಷ್ಟು ಬೇಗ ಅವನಲ್ಲಿರುವ ಹಣ ಆಭರಣಗಳೆಲ್ಲ ತೆಗೆದುಕೊಂಡು ನಾನು ದೂರ ಹೋಗ್ಲೇಬೇಕು. ಆದ್ರೆ ಈ ನನ್ನ ಮನಸ್ಸು ಆ ಶ್ರೀರಾಮನ್ ಬಯಸ್ತಾ ಇದೆ. ಅವನು ನೋಡ್ತಾ ಇದ್ರೆ ಹಾಗೆ ನೋಡ್ಲೇಬೇಕು. ಅವನನ್ನು ಪ್ರೀತಿ ಮಾಡ್ಬೇಕು ಅಂತ ನನ್ನ ಮನಸ್ಸು ಹಂಬಲಿಸುತ್ತಿದೆ. ಇದೇನು ಶ್ರೀರಾಮ್, ಒಂದು ಸುಂದರವಾದ ಹೆಣ್ಣು ನಿಮ್ಮ ಕಣ್ಣು ಮುಂದೆ ನಿಂತರೂ ಕೂಡ ಹಾಗೆ ಹೊರಡ್ತಾ ಇದ್ರಲ್ಲ, ಏನಾದ್ರೂ ಮಾತಾಡಬಾರ್ದಿ?
ಸುಂದರವಾದ ಹೆಣ್ಣು ಕಣ್ಣೊಡನೆ ಆ ಹೆಣ್ಣಿನ ಮೇಲೆ ಕಣ್ಣು ಹಾಕುವ ಬುದ್ಧಿ ಕಿಡಿಗೇಡಿ ಬುದ್ಧಿ ಕಲಿಸಿಲ್ಲ ನನ್ನ ಹೆತ್ತವರು.
ಹೆತ್ತವರು ಕಣ್ಣಿಗೆ ಕಂಡ ಹೆಣ್ಣುಗಳನ್ನೆಲ್ಲ ಕಾಮದಿಂದ ನೋಡು ಅಂತ ಹೇಳೋದಿಲ್ಲ. ಆದ್ರೆ ನಿಮ್ಗೋಸ್ಕರ ನಾನೇ ಇಲ್ಲಿ ನಿಂತಿರ್ವೆ. ಆದ್ರೆ ಒಂದೇ ಒಂದು ಸಾರಿ ಕಣ್ತೆರೆದು ನೋಡಬಾರ್ದೇನು?
ಏ ಚಿನುಕುಲು ಚೆಲುವೆ, ಆ ಜಯರಾಜನ ಬಲಗೈ ಬಂತ ನಿಂತಿರುವ ಆ ದಾಸನ ಡವ್ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಯಾವ ಪ್ಲಾನ್ ಮಾಡಿಕೊಂಡು ಬಂದಿರುವಿ ಪ್ರೇಮದ ಮೋಡಿ ಮಾಡಲು?
ಅಂದ್ರೆ ನಮ್ಮ ಪ್ಲಾನ್ ಪಕ್ಕ ಇವನಿಗೆ ಗೊತ್ತಾಗಿದೆ ಅಂತ ಕಾಣುತ್ತೆ.
ಏಕೆ ಮೇಘನಾ ಸುಮ್ಮನಾದೆ?
ಏನಿಲ್ಲ ಶ್ರೀರಾಮ್, ಆದ್ರೆ ನೀನ್ ಈ ರೀತಿ ಕೇಳಿದ್ರೆ ನಾನೇನಂತ ಉತ್ತರ ಹೇಳ್ಬೇಕು? ನೋಡಿ, ನಾನ್ ನಿಮ್ಮನ್ನ ಮನ್ಸಾರಿ ಪ್ರೀತಿಸ್ತಾ ಇರುವೆ. ನಿನ್ನಂತ ಗಂಡನನ್ನು ನಾನು ಇದೇ ಮೊದಲು ಬಾರಿ ನೋಡಿದ್ದು. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ.
ಆದರೆ ನನ್ನ ಹೃದಯದಲ್ಲಿ ನಿನಗೆ ಜಾಗವಿಲ್ಲ. ನಾನು ಈಗಾಗಲೇ ನನ್ನ ಪ್ರೇಮದ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ದಯವಿಟ್ಟು ನನ್ನನ್ನು ಕೆಣಕಬೇಡ.
ಶ್ರೀರಾಮ್, ನನ್ನ ಲೈಫ್ನಲ್ಲಿ ಎಂತಿಂತ ವೀರಾದಿ ವೀರಗಳನ್ನು ನೋಡಿದ್ದೇನೆ. ರೌಡಿ ಸಾಮ್ರಾಜ್ಯದಲ್ಲಿ ಎಂತಿಂತ ರೌಡಿಗಳನ್ನೇ ನೋಡಿದ್ದೀನಿ. ಆದ್ರೆ ನಿನ್ನಂತ ಗಂಡನ್ ನೋಡಿದ್ದು ಇವತ್ತೇ ಮೊದಲು. ದಯವಿಟ್ಟು ನನ್ನ ಪ್ರೀತಿಯನ್ನ ನಿರಾಕರಿಸಬೇಡಿ.
ನೀನು ಮನಸೋತ ಮೇಲೆ ಪರಸ್ತ್ರೀಯರೊಂದಿಗೆ ಕುಲ್ಲಂಕುಷಕವಾಗಿ ನಡೆದುಕೊಳ್ಳುವ ಜಯಮಾನದವನಲ್ಲ ಈ ಶ್ರೀರಾಮ.
ಅಂದ್ರೆ ನನ್ನ ಅಂದ ಚಂದ ನೀನು ಮನಸ್ಸೋತಿಲ್ಲವೇ?
ಹೆಣ್ಣನ್ನು ಕೇವಲ ಕಾಮದ ಗೊಂಬೆಯಂತಾಗಿ ನೋಡಿದರೆ ತಾನೇ ನಿನ್ನ ಸೌಂದರ್ಯಕ್ಕೆ ಮನಸೋಲುವುದು.
ಶ್ರೀರಾಮ್, ಮೊಟ್ಟ ಮೊದಲ ಬಾರಿಗೆ ನಾನೇನು ಪ್ರೀತಿಸುತ್ತಿರುವೆ. ಆದ್ರೆ ನಿನ್ನ ಪ್ರೀತಿಗಾಗಿ ನಾನು ಎದುರು ಕಾಯುತ್ತಿರುವೆ. ದಯವಿಟ್ಟು ನನ್ನ ಪ್ರೀತಿಯನ್ನು ಒಂದೇ ಒಂದು ಸಾರಿ ಅರ್ಥ ಮಾಡಿಕೊಂಡು ನೋಡಿ.
ಇದೊಂದು ಬಜಾರಿ ಎಂದು ಕಾಣುತ್ತದೆ. ನಾನು ಪ್ರೇಮದ ನಟನೆ ಮಾಡಿ ಇದರಿಂದ ಪಾರಾಗಬೇಕು.
ಯಾಕೆ ಶ್ರೀರಾಮ್, ನನ್ನ ಬಗ್ಗೆ ಏನೋ ಯೋಚನೆ ಮಾಡ್ತಾ ಇದ್ರಲ್ಲ?
ಹೌದು ಮೇಘನಾ, ನಿನ್ನ ಯೌವನ ಕಂಡು ಮೂಕಮೇಶ್ವರನಾಗಿ ಪ್ರೇಮ ಲೋಕದಲ್ಲಿ ತೇಲಿ ಹೋಗಿರುವೆ. ಅಂದ ಹಾಗೆ ಈ ಪ್ರೇಮ ರಾಜ್ಯದ ನಿನಗೆ ಪ್ರೇಮಗೀತೆ ಹಾಡಿ ತಣಿಸು ಬಾ.
ಅಬ್ಬಾ, ಇವತ್ತು ಹಾಲು ಕುಡ್ದಟ್ಟು ಸಂತೋಷವಾಯಿತು. ಆಗ್ಲಿ, ನಿಮ್ಗೋಸ್ಕರ ಹಾಡುತ್ತೇನೆ.
ಒಂದನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ. ಮನಮೆಚ್ಚಿದ ಹುಡುಗಿ, ಹುಡುಗಾಟದ ಹುಡುಗಿ, ನಗುವ ಹೂವು ನಮ್ಮಮ್ಮನ ಸೊಸೆ ಬಂಗಾರದ ಜಿಂಕೆ, ಬಲೆ ಜೋಡಿ ಸಂಗೀತ ಆರಂಭ ಹಂಸಗೀತೆ. ಒಂದನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ. ಕಲ್ಲು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು.
ನವಲೆರಡು ಹೊಸ ಬೆಳಕು ಆರಂಭ ರಾಗ ಒಂದೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ.
ಅಬ್ಬ, ಒಂದು ಗಂಡು ಶ್ರೀರಾಮ್ ಇದ್ದ ಹಾಗೆ, ಆದ್ರೆ ಒಂದು ಹೆಣ್ಣಿನ ಪ್ರೀತಿಗೆ ಸೋಲಲೇಬೇಕು.
ಏ ಲೇ ಏ ಏ ಹುಚ್ಚಿ, ಆ ಶ್ರೀರಾಮಚಂದ್ರನಂತೆ ಏಕ ಪ್ರತಿವರ್ತನು ಈ ಶ್ರೀರಾಮ. ನೀನೊಂದು ಚಂಚಲ ಚಿತ್ತ ಹೆಣ್ಣು ಎಂದು ಸಾಬೀತವಾಯಿತು.
ಏ ಶ್ರೀರಾಮ, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಅಂತ ಆದ್ರದ ಹೆಣ್ಣಿಗೆ ನನ್ನನ್ನು ಹೋಲಿಸಿ ಮಾತಾಡ್ದಲ್ಲ, you idiot!
ಹೆಣ್ಣನ್ನು ತಾಯಿಯ ಸ್ಥಾನದಲ್ಲಿ ಕಾಣುವ ಈ ಭಾರತನ ಸನಾತನ ಧರ್ಮ. ಅಂತದ್ರಲ್ಲಿ ಹೆಣ್ಣು ಹೆಣ್ಣಾಗಿದ್ರೇನೆ ಹೆಣ್ಣಿಗೊಂದು ಬೆಲೆ. ಮಿತಿ ಮೀರಿದರೆ ಅದರ ಕಥೆಯೇ ಬೇರೆ. ಇದೇ ಫಸ್ಟ್ ಅಂಡ್ ಲಾಸ್ಟ್. ಮತ್ತೊಮ್ಮೆ ಈ ಸರಿ ನಡೆದುಕೊಂಡರೆ ನಿನ್ನನ್ನು.
ಹೋಗೋ ಶ್ರೀರಾಮ, ಹೋಗು. ನನ್ನ ಕಾಲೇಜ್ ಲೈಫ್ನಲ್ಲಿ ಎಷ್ಟು ಗಂಡಸರನ್ನ ನೋಡಿಲ್ಲ. ಅಂದ ಮೇಲೆ ನೀನೊಂದು ಹಲ್ಲಿಗ ಮರ. ಈ ನಿನ್ನ ಸೊಕ್ಕನ್ನು ನನ್ನ ಕಾಲ್ ಕೆಳಗೆ ಹಾಕಿಕೊಳ್ಳದೆ ಹೋಗಿದ್ರೆ ನನ್ನ ಸೌಂದರ್ಯಕ್ಕೆ ಬೆಲೆನೇ ಇರಲ್ಲ.
ವೆರಿ ಗುಡ್ ಮೇಘನಾ, ವೆರಿ ಗುಡ್. ಈ ನಿನ್ನ ಛಲ ಹೀಗೆ ಇರಬೇಕು. ನೋಡ್ತೀಯಾ, ಕ್ಷಣದಲ್ಲಿ ನೀನು ಅವನು ನಿನ್ನ ಬಲೆಯಲ್ಲಿ ಬೀಸಿಕೊಂಡ ಕೊಳ್ಳಬೇಕೆಂದೆ. ಆದರೆ ಅವನು ಎಂತ ಸಿಡಿಗುಂಡೆ ಅನ್ನೋದು ಅರ್ಥವಾಯ್ತಾ?
ದೇವದಾಸ್, ನನ್ನ ಸೌಂದರ್ಯದ ಕಿಡಿ ಅವನ ದೇಹ ತಾಕಿದೆ. ಇನ್ನೂ ಸ್ವಲ್ಪ ನೋಡ್ತಾ ಇರು, ಹೇಗೆ ಅವನ ದೇಹ ಸುಡುತ್ತೆ ಅಂತ.
ಆ ಕೆಲಸ ಸಕ್ಸಸ್ ಆದರೆ ಮೊದಲ ಖುಷಿ ಪಡೋನು ನಾನೇ ಅಲ್ಲವೇ ಮೇಘನಾ? ಈಗ ಈ ಬೇಟೆ ಕೈ ಜಾರಿ ಹೋದರೆ ಏನಾಯ್ತು? ಇದಕ್ಕಿಂತ ದೊಡ್ಡ ಬೇಟೆಗೆ ಬಲೆ ಹಾಕಿ ಬಂದಿರುವೆ.
ಓಹೋ, ಇಂಥ ಬೇಟೆಗಳನ್ನು ಆಟ ಆಡಿಸೋದಕ್ಕೆ ಈ ನಿನ್ನ ಪ್ರೇಯಸಿಯನ್ನು ಕರೆಸಿದ್ಯಾ?
ಹೌದು ಮೇಘನಾ, ಜೀವನದಲ್ಲಿ ಹಣ ಮಾಡಿಕೊಳ್ಳುವಾಗ ಮಾಡಿಕೊಳ್ಳಬೇಕು, ಎಷ್ಟು ಮಾಡಿಕೊಳ್ಳೋದೆಂದು ಮುಖ್ಯವಲ್ಲ. ಜೀವನದಲ್ಲಿ ಹಣವಿದ್ದರೆ ಹೆಣ ಬದುಕಿಸಿಕೊಳ್ಳಬಹುದು. ಆದರೆ ಏಕೋ ನೀಲ ಕಮಲದಂತೆ ಅರಳಿ ನಿಂತ ಈ ನಿನ್ನ ಮುಖ ಕಮಲ, ಮಲ್ಲಿಗೆ ಹೂವಿನಿಂದ ಅರಳಿ ನಿಂತ ನಿನ್ನ ಈ ಕೇಶ ರಾಶಿಗಳು, ತುಂಬಿದ ಕೊಡದಂತೆ ತುಳುಕುವ ಈ ನಿನ್ನ ಯೌವನ ಕಂಡು ಬೆರಗಾಗಿ ಹಾಡಬೇಕೆಂಬ ಆಸೆ.
ಆಗಲಿ ಭರತ, ಈ ನಿಮ್ಮ ಬಯಕೆಯನ್ನು ನಾನಿವತ್ತು ಈಡೇರಿಸುವೆ.
ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man proposes, God disposes. ಕವಿ ಕಾಳಿದಾಸನ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಆಯ್ತು ಮೇಘನಾ, ನಾವಿನ್ನು ಹೊರಡ ನಡಿ.